ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮೈಸೂರಿನ ಕೋಟೆ ಆಂಜನೇಯ ದೇವಸ್ಥಾನದ ಬಳಿ ಪೊಲೀಸ್ ಬ್ಯಾಂಡ್ ನುಡಿಸುವ ಮೂಲಕ ಮತದಾನ ಜಾಗೃತಿ ಮೂಡಿಸಲಾಯಿತು ಮೈಸೂರಿನ ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ಮಹಾನಗರ ಪಾಲಿಕೆ ವತಿಯಿಂದ ನಗರದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮ ಸಾರ್ವಜನಿಕರನ್ನು ಆಕರ್ಷಿಸಿತು ದೂರದರ್ಶನದೊಂದಿಗೆ ಮೈಸೂರು ನಗರ ಪಾಲಿಕೆ ಚುನಾವಣಾ ನೋಡಲ್ ಅಧಿಕಾರಿ ಮೈತ್ರಿ ಸಾರ್ವತ್ರಿಕ ಚುನಾವಣೆ ಪ್ರಕ್ರಿಯೆಯಲ್ಲಿ ಜನರು ಕಡ್ಡಾಯವಾಗಿ ಮತದಾನ ಮಾಡುವ ಮೂಲಕ ಪ್ರಜಾಪ್ರಭುತ್ವವನ್ನು ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು ಮೈಸೂರು ಸಾಂಗ್ ಅಲ್ಲಿ ಬ್ಯಾಂಡ್ ಮೂಲಕ ನುಡಿಸ್ತಾ ಇದ್ದಾರೆ ಇದರಿಂದ ಮೈಸೂರು ನಗರ ಜನತೆಗೆ ಸ್ವೀಪ್ ಕುರಿತು ಅರಿವು ಮೂಡಿಸ್ತಾ ಇದ್ದೀವಿ ಮತದಾನದ ಪ್ರಾಮುಖ್ಯತೆ ಮತ್ತೆ ಅದರ ಸಂಬಂಧ ಎಲ್ಲ ವೋಟ್ ಮಾಡಿದ್ರೆ ನಮ್ಮ ಪ್ರಜಾಪ್ರಭುತ್ವ ಹೇಗೆ ನಾವು ಈ ಮೂಲಕ ಮೈಸೂರಿನ ರಾಕೇಶ್ ಜಿಲ್ಲಾಡಳಿತ ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರಿಂದ ಮತದಾನ ಪ್ರಮಾಣವನ್ನು ಹೆಚ್ಚಿಸಲು ಸಹಕಾರಿಯಾಗುತ್ತದೆ ಎಂದು ಹೇಳಿದರು ಅದರಲ್ಲಿ ಮೈಸೂರಲ್ಲಿ ಮಾಡ್ತಾ ಈ ಸರಿ ಮೈಸೂರಲ್ಲಿ ಅತಿ ಹೆಚ್ಚು ಮತದಾನ ಮಾಡಿ ಎಲ್ಲರಿಗೂ ಮೈಸೂರು ಜಿಲ್ಲಾಡಳಿತಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ಅಲ್ಲಿ ಮತದಾರ ಪಟ್ಟಿಗಳಲ್ಲಿ ಹೆಸರುಗಳನ್ನು ಮುಂಚೆನೇ ನೋಂದಾಯಿಸ್ಕೋಬೇಕು ಅಥವಾ ಈಗ ನೊಂದ ಪರಿಶೀಲಿಸ್ಕಬೇಕು ರವರನ್ನ ಕೇಳ್ತಾ ಇರೋದು ಅದನ್ನ ಎಲ್ಲ ನಗರದ ನಿವಾಸಿಗಳು ಮಾಡಬೇಕಾಗಿ ಕೇಳ್ಕೊತಿದ್ದಾರೆ वोटಿಂಗ್ ಏನು ಬರ್ತಾ ಇದೆ ಸ್ಥಳೀಯ ನಿವಾಸಿ ವಿಕ್ರಮ್ ಜನರು ಕಡ್ಡಾಯವಾಗಿ ಮತದಾನ ಮಾಡುವ ಮೂಲಕ ಸೂಕ್ತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕು ಎಂದು ತಿಳಿಸಿದರು ಜಾಗೃತೆ ಆಗ್ತಾ ಇದೆ ಎಲ್ಲರಗೋ ಲೈಫ್ ನಲ್ಲಿ ಇಲ್ಲ ಒನ್ಸ್ ಇನ್ 5 ಇಯರ್ಸ್ ನಲ್ಲಿ ಫಸ್ಟ್ ಟೈಮ್ ಬರೋ ಇಂತ ಆಪರ್ಚುನಿಟಿನ ನಾ ಯಾರು ನೋ ವೋಟರ್ಸ್ ಯಾರು ಮಿಸ್ ಮಾಡಬಾರ್ದು ಈ ಥರದ್ದು ಒಂದು ಇನಿಷಿಯೇಟಿವ್ ಮಾಡ್ತಾ ಇರೋದ್ರಿಂದ ಒಂದು ಜಾಗೃತೆ ಬರುತ್ತೆ ಎಲ್ಲರಿಗೂ ತುಂಬ ಸಂತೋಷ ಆಗ್ತಾ ಇದೆ ಈ ಥರ ಇನಿಷಿಯೇಟಿವ್ ಇನ್ನೂ ಜಾಸ್ತಿ ತೊಗೋಬೇಕು ಇನ್ನೂ ಜಾಸ್ತಿ ಇದಕ್ಕೆ ಬಗ್ಗೆ ಪ್ರಚಾರ ಮಾಡಬೇಕು ಆಗಲೇ ಜನ ಜಾಸ್ತಿ ಬರ್ತಾರೆ ತುಂಬ ಒಳ್ಳೆಯದು ಮಾಡ್ತಾ ಇರೋದು ಪೂರ್ತಿ ಆರ್ಗನೈಸೇಷನ್ಗೆ ತುಂಬ ತುಂಬ ಥ್ಯಾಂಕ್ಸ್